ಹಲೋ ವೀಕ್ಷಕರೇ, ತಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡುತ್ತಿರುವ ಹಾಗೆ ONGC apprenticeship requirement ಅಂತ ಇವಾಗ ನಮ್ಮ ಭಾರತ ಸರ್ಕಾರದವರು 2236 ಹುದ್ದೆಗಳನ್ನು ಇದೀಗ ತಾನೇ ಕರೆದಿದ್ದಾರೆ. ತಾವು ನೋಡ್ಕೋಬೋದು, ನೇಮ್ ಆಫ್ the post ಅಂತೇಳಿ ಏನು ಕೊಟ್ಟಿದ್ದಾರಲ್ಲ, ಅಲ್ಲಿ ONGC apprenticeship 2024 online form ಅಂತೇಳಿ ಇದೆ. ಅಪ್ರೆಂಟಿಶಿಪ್ ಹುದ್ದೆಗಳಂದರೆ ಕೆಲವೊಂದು ತಿಂಗಳ ಒಳಗೆ ತಮಗೆ ಅವರು ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗಲ್ಲಿ ತಮಗೆ ಪೇಮೆಂಟ್ ಕೂಡ ಚಾಲು ಇದ್ದಿರುತ್ತೆ. ಭಾರತ ಸರ್ಕಾರದ ಹುದ್ದೆಗಳು ಎಲ್ಲ ಅಪ್ರೆಂಟಿಶಿಪ್ ಹುದ್ದೆಗಳಾಗಿರ್ತವೆ. ಸೊ ಕೆಲವೊಂದು ವರ್ಷಗಳಾಗಲಿ, ಕೆಲವೊಂದು ತಿಂಗಳುಗಳಾಗಿ ಅಷ್ಟೇ ಟೈಮಲ್ಲಿ ಕಾಲಾವಕಾಶದಲ್ಲಿ ತಮಗೆ ಹುದ್ದೆಯನ್ನು ಮಾಡಲು ಅವಕಾಶ ಕೊಡ್ತಾರೆ. ಸೊ ಪೋಸ್ಟ್ ಡೇಟ್ ಬಂದುಬಿಟ್ಟು ಇವು ಇದೀಗ ತಾನೇ ಕರೀತಾರೆ, 5/10/2024 ಇವತ್ತೇ ಅನೌನ್ಸ್ಮೆಂಟ್ ಆಗಿದೆ. ಟೋಟಲ್ ವೇಕೆನ್ಸಿ ಅಂದರೆ 2236 ಅಂತ ಹೇಳಿದ್ದಾರೆ. ONGC ಅಂದರೆ Oil India Natural Gas Corporation Limited company ಆಗಿದ್ದಿದ್ದು has invites an application for the requirement of apprenticeship vacancy. ಅವರು ಅಪ್ಲಿಕೇಶನನ್ನು ಇವಾಗ ಕರೆದಿದ್ದಾರೆ ಅಪ್ರೆಂಟಿಸ್ ವಿದ್ಯಾರ್ಥಿಗಳಿಗೆ ಅಂತೇಳಿ, ಅಪ್ರೆಂಟಿಸ್ ವೇಕೆನ್ಸಿ ಅಂತೇಳಿ. Those candidate who are interested in the vacancy details, completed all eligibility criteria, can read the notification and apply online. So ಇದಕ್ಕೆ ಅಪ್ಲೈ ಮಾಡಲು ತಾವು ಎಲ್ಲ ಕ್ರೈಟೀರಿಯಾ ಮತ್ತು ಎಲಿಜಿಬಿಲಿಟಿಯನ್ನು ಹೊಂದಿದರೆ ಮಾತ್ರ ತಾವು ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಯಾವ್ಯಾವ ರೀತಿ ಎಲಿಜಿಬಿಲಿಟಿ ಇದೆ, ಕ್ರೈಟೀರಿಯಾ ಏನಿದೆ, ಏಜ್ ಲಿಮಿಟ್ ಏನಿದ್ದಿರುತ್ತೆ, ಕ್ವಾಲಿಫಿಕೇಷನ್ ಏನಿದ್ದಿರುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ಕೊನೆ ತನಕ ತಿಳಿಯೋಣ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ತಾವಿಲ್ಲಿ ನೋಡ್ಕೋಬೋದು, ಇಂಪಾರ್ಟೆಂಟ್ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಶ್ಯೂ ಆಗಿದ್ದು 4/10/2024ರಂದು. Opening online application opening start ಆಗಿದೆ ಇಂದೇ ದಿನಾಂಕದಂದು 5/10/2024ರಂದೇ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಬಂದುಬಿಟ್ಟು 25/10/2024 ಅಂತ ಹೇಳಿದ್ದಾರೆ. ಇದು ರಿಸಲ್ಟ್ ಕೂಡ ಅವರು ಬೇಗನೆ ಕೊಡ್ತಾರೆ. ಡೈರೆಕ್ಟ್ ಸೆಲೆಕ್ಷನ್ ಇದ್ದಿರುತ್ತೆ, ಯಾವುದೇ ರೀತಿಯಾದಂಥ ಎಕ್ಸಾಮ್ ಕೂಡ ಇರೋದಿಲ್ಲ, ಡೈರೆಕ್ಟ್ ಸೆಲೆಕ್ಷನ್ ಇದ್ದಿರುತ್ತೆ. ಸೊ ರಿಸಲ್ಟ್ ಕೂಡ 15/11/2024ರಂದು ರಿಸಲ್ಟ್ ಕೂಡ ಅವರು ಅನೌನ್ಸ್ ಮಾಡ್ತಾರೆ. ಏಜ್ ಲಿಮಿಟ್ ನೋಡ್ಬೋದು ವೀಕ್ಷಕರೇ, ಮಿನಿಮಮ್ ಏಜ್ 18 ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ ಏಜ್ 24 ವರ್ಷ ಅಂತ ಹೇಳಿದ್ದಾರೆ. ಯಾವ ಕ್ಯಾಂಡಿಡೇಟ್ಗಳು ಡೇಟ್ ಆಫ್ ಬರ್ತ್ ಎಷ್ಟರಿಂದ ಎಷ್ಟರೊಳಗೆ ಹುಟ್ಟಿರೋರು ಬೇಕಂದರೆ 25/10/2000 ಜನ್ಮ ನೀಡಿದವರು ಅದ್ರ ಒಳಗೆ ನೀಡೋದು, 25/10/2006ರ ಒಳಗೆ, ಅಂದರೆ ಒಟ್ಟಾರೆಯಾಗಿ 5 ವರ್ಷ ಅದರೊಳಗೆ 2000ದಿಂದ 2006ರ ಒಳಗೆ ಜನ್ಮ ನೀಡಿದವರು ಅಪ್ಲಿಕೇಶನ್ ಹಾಕಲು ಎಲಿಜಿಬಲ್ ಇದ್ದಿರ್ತಾರೆ. As age relaxation is applicable as per rule. ಯಾವ ಕ್ಯಾಟಗರಿ ವೈಸ್ ಏಜ್ ರಿಲ್ಯಾಕ್ಸೇಷನ್ ಇದ್ದಿರುತ್ತಲ್ಲ, ಆ ಕ್ಯಾಟಗರಿ ವೈಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಅವರು ಕೊಡ್ತಾರೆ ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಷನ್ ನೋಡ್ಕೋಬೋದು ವೀಕ್ಷಕರೇ. Candidate should passes 10th class ಮುಗಿಸಿದವರಿಗೂ ಕೂಡ ಅಪ್ರೆಂಟಿಶಿಪ್ ಹುದ್ದೆಗಳಿವೆ. ಸೊ 12th class ಮುಗಿಸಿದವರಿಗೂ ಕೂಡ ಇವೆ, ITI ಮುಗಿಸಿದವರಿಗೂ ಕೂಡ ಇವೆ, ಡಿಪ್ಲೊಮಾ ಮುಗಿಸಿದವರಿಗೂ ಕೂಡ ಇವೆ, BSc ಮುಗಿಸಿದವರಿಗೂ ಕೂಡ ಇದೆ, BTech ಆಗಲಿ, BE ಆಗಲಿ ಅಥವಾ BBA ಆಗಲಿ, ಇದರಂಥ ರಿಲೆವೆಂಟ್ ಡಿಸಿಪ್ಲಿನಲ್ಲಿ ಯಾವ ಮುಗಿಸಿರ್ತಾರಲ್ಲ ಕೋರ್ಸ್ಗಳು, ಅವರಿಗೆಲ್ಲ ಕಡೆ ಎಲ್ಲರಿಗೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅವರು. ಸೊ ಇದಕ್ಕೆ ಬೇರೆ ಬೇರೆಯಾಗಿ ವಿವಿಧ ರೀತಿಯಾಗಿ ಹುದ್ದೆಗಳಿದ್ದಿರುತ್ತೆ, ಡಿವೈಡ್ ಮಾಡಿರ್ತಾರೆ. ಅವ್ರಿಗೂ ಕೂಡ ಮಾಸಿಕ ಭತ್ಯೆಯಲ್ಲಿ ಸ್ವಲ್ಪ ಚೇಂಜಸ್ ಇದ್ದಿರುತ್ತೆ. ಸೊ ಅವ್ರಿಗೆ ಹೆಚ್ಚು ಈಗ BE, BTech, BBA ಓದೋರಿಗೆ ಅಥವಾ BSc ಓದಿರೋ ಡಿಗ್ರಿ ಯಾರು ಹೋಲ್ಡರ್ ಇದ್ದಿರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಪೇಮೆಂಟ್ ಹೆಚ್ಚಿದ್ದಿರುತ್ತೆ. ಅದೇ ರೀತಿ ಕೆಳಗೆ ಬಂದಾಗಿ ಕಡಿಮೆ ಇದ್ದಿರುತ್ತೆ. ಸೊ ನಾನು ಡೈರೆಕ್ಟಾಗಿ ನೋಟಿಫಿಕೇಷನಲ್ಲಿ ತೋರಿಸ್ತಾ ಇರ್ತೀನಿ, ತಾವು ವಿಡಿಯೋನು ತಪ್ಪದೆ ಕೊನೆ ತನಕ ನೋಡಿ. ವೀಕ್ಷಕರೇ, ಹುದ್ದೆಗಳು ಬಂದುಬಿಟ್ಟು ನಾರ್ತನ್ ಸೆಕ್ಟ್ರಲ್ಲಿ ಇರುವಂಥ 161 ಹುದ್ದೆಗಳು, ಮುಂಬೈ ಸೆಕ್ಟ್ರಲ್ಲಿ 310 ಹುದ್ದೆಗಳು, ವೆಸ್ಟರ್ನ್ ಸೆಕ್ಟ್ರಲ್ಲಿ 547 ಹುದ್ದೆಗಳು, ಈಸ್ಟರ್ನ್ ಸೆಕ್ಟ್ರಲ್ಲಿ 583 ಹುದ್ದೆಗಳು, ಸೌತರ್ನ್ ಸೆಕ್ಟ್ರಲ್ಲಿ 335 ಹುದ್ದೆಗಳು, ಸೆಂಟ್ರಲ್ ಸೆಕ್ಟ್ರಲ್ಲಿ 249 ಹುದ್ದೆಗಳು. ಅಪ್ಲೈ ಮಾಡಲು ಇಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದಾರೆ ಅವರು, ಎರಡು ಲಿಂಕ್ ಕೂಡ ಕೊಟ್ಟಿದ್ದಾರೆ. ಆ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲ ಅಂದರೆ ತಮಗೆ ಅಪ್ಲೈ ಮಾಡಲು ವಿಡಿಯೋ ಬೇಕಂದರೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಅಪ್ಲೈ ಮಾಡೋದ್ರ ವಿಧಾನ ಕೂಡ ಹೇಳ್ಕೊಡ್ತೀನಿ. ಸೊ Notification ನೋಡ್ಕೋಬೋದು ವೀಕ್ಷಕರೇ. ಇಲ್ಲಿ Notification ನೋಡಿ, Engagement of apprenticeship under the Apprenticeship Act 1961. ಈ ಆ್ಯಕ್ಟ್ ಮುಖಾಂತರ ತಮಗೆ ಅಪ್ರೆಂಟಿಶಿಪ್ ಹುದ್ದೆಗಳನ್ನು ಇವಾಗ ಅವರು ಜಾಯ್ನಿಂಗ್ ಮಾಡ್ಕೋತಿದ್ದಾರೆ. ಸೊ ಇಲ್ಲಿ ಬಂದ್ಬಿಟ್ಟು ನೋಡ್ಬೋದು ಹುದ್ದೆಗಳು ಯಾವ್ಯಾವ ರೀತಿ ಡಿವೈಡ್ ಆಗಿದೆ ಮತ್ತು ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ರೀತಿಯಾದಂಥ ಸೀಟ್ಗಳು ಕೊಟ್ಟಿದ್ದಾರೆ ಅಂತೇಳಿ, ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ನೋಡ್ಕೋಬೋದು. ಅಕೌಂಟ್ ಎಕ್ಸಿಕ್ಯೂಟಿವ್ 10 ಹುದ್ದೆಗಳಿವೆ. Computer operator and programming assistant 10 ಹುದ್ದೆಗಳಿವೆ. ಸೆಕ್ರೆಟರಿಯಲ್ ಅಸಿಸ್ಟೆಂಟ್ 20 ಹುದ್ದೆಗಳು, ಲ್ಯಾಬ್ರೇಟರಿ ಅಸಿಸ್ಟೆಂಟ್ 10 ಹುದ್ದೆಗಳು, ಮೆಕ್ಯಾನಿಕ್ ಡೀಸೆಲ್ 10 ಹುದ್ದೆಗಳು, ಎಲೆಕ್ಟ್ರಿಷಿಯನ್ 10 ಹುದ್ದೆಗಳು, ಸಿವಿಲ್ ಎಕ್ಸಿಕ್ಯೂಟಿವ್ 5 ಹುದ್ದೆಗಳು, ಸಿವಿಲ್ ಎಕ್ಸಿಕ್ಯೂಟಿವ್ ಡಿಪ್ಲೊಮಾ ಅಂತ ಹೇಳಿದೆಲ್ಲ ಅದು 5 ಹುದ್ದೆಗಳು, ಸಿವಿಲ್ ಎಕ್ಸಿಕ್ಯೂಟಿವ್ ಗ್ರಾಜ್ಯುಯೇಟ್ದವರಿಗೆ 5 ಹುದ್ದೆಗಳಿವೆ. ಅದೇ ರೀತಿ ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್ದವರಿಗೆ 10 ಹುದ್ದೆಗಳು, ಫಿಟ್ರಗಳಿಗೆ 10 ಹುದ್ದೆಗಳು, ಪೆಟ್ರೋಲಿಯಂ ಎಕ್ಸಿಕ್ಯೂಟಿವ್ ಅವರಿಗೆ 10 ಹುದ್ದೆಗಳು, ಫೈರ್ ಸೇಫ್ಟಿ ಟೆಕ್ನಿಷಿಯನ್ 5 ಹುದ್ದೆಗಳು. ಇವೆಲ್ಲ ಪೆಟ್ರೋಲಿಯಂ ಪ್ರಾಡಕ್ಟ್ಗಳಲ್ಲಿ ಹುದ್ದೆ ಇರುವಂಥ ವೀಕ್ಷಕರೇ. ONGC ಅಂದರೆ ಆಯಿಲ್ ಆ್ಯಂಡ್ ಗ್ಯಾಸ್ ಅಲ್ಲಿ ಇರುವಂಥ ಹುದ್ದೆಗಳು ಯಕ್ಷ. ಸೊ ಮತ್ತು ಡೆಲ್ಲಿ ಒಳಗಂತರ ಹುದ್ದೆಗಳು ಇವು ಡೆಹ್ರಾಡೂನ್ ಒಳಗೆ ಅಂತ ಹೇಳಿದೆ ನಾನು. ಅಪ್ಲೈ ಮಾಡಲು ತಾವು ಯಾವ ಡಿಪಾರ್ಟ್ಮೆಂಟಲ್ಲಿ ಅಂದರೆ ಯಾವ ಸ್ಥಳದಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ವರ್ಕ್ ಸೆಂಟರ್ ಕೂಡ ಕೊಟ್ಟಿದ್ದಾರೆ. ಡೆಹ್ರಾಡೂನಲ್ಲಿ ಅಪ್ಲೈ ಮಾಡೋರು ಅಲ್ಲಿ ಅಪ್ಲೈ ಮಾಡಿ, ಇಲ್ಲಾಂದರೆ ಡೆಲ್ಲಿ ಒಳಗೆ ಅಪ್ಲೈ ಮಾಡಿದ್ರೆ ಅಲ್ಲಿ ಅಪ್ಲೈ ಮಾಡಿ. ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಯಾವ್ಯಾವ ವೇಕೆನ್ಸಿಗಳು ಎಲ್ಲೆಲ್ಲಿ ಎಷ್ಟೆಷ್ಟು ಖಾಲಿ ಇವೆ ಅಂತೇಳಿ. ಜೋಧಾಪುರ್ ನೋಡ್ಬೋದು, ಮುಂಬೈ ಒಳಗೆ ಅಪ್ಲೈ ಮಾಡೋರು ಮಾಡ್ಬೋದು, ಪನ್ವೇಲ್ದಲ್ಲಿ, ನಾವಾದಲ್ಲಿ, ಗೋವಾದಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಆ ಹಜೀರಾ ಅಂತೇಳಿ ಕೊಟ್ಟಿದ್ದಾರೆ, ಆ ಪ್ಲೇಸಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಉರಾನ್ ಪ್ಲೇಸಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಕ್ಯಾಂಬೆ ಪ್ಲೇಸಲ್ಲಿ, ವಡೋದರ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಅಂಕಲೇಶ್ವರ ಪ್ಲೇಸಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಸೊ ವೀಕ್ಷಕರೇ, ಅಹಮದಾಬಾದ್ ಕೂಡ ಅಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಸೊ ಇದೇ ರೀತಿ ಬಂದ್ಬಿಟ್ಟು ಹುದ್ದೆಗಳನ್ನು ಕೂಡ ಡಿವೈಡ್ ಮಾಡಿದ್ದಾರೆ. ಆ ಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಹುದ್ದೆಗಳು ಖಾಲಿ ಇದ್ದಿದ್ದು, ಸೊ ತಾವು ಅಲ್ಲಿ ಹೋಗಿ ಕೂಡ ಜಾಯ್ನಿಂಗ್ ಮಾಡ್ಕೋಬೋದು. ಅಪ್ಲಿಕೇಶನ್ ಹಾಕುವಾಗ ಈ ಡೀಟೇಲ್ಸ್ ಮುಖಾಂತರ ತಾವು ಎಲ್ಲಿ ಅಪ್ಲಿಕೇಶನ್ ಹಾಕೋಬೇಕಂತಿರಲ್ಲ ಅಂಥ ಪ್ಲೇಸ್ನ ಸೆಲೆಕ್ಟ್ ಮಾಡಿಕೊಂಡು ಯಾವ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತಿರಲ್ಲ ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಅಪ್ಲಿಕೇಶನ್ ಹಾಕೋದಿದ್ದಿರುತ್ತೆ. ಸೊ ತಾವು ಯಾವ ರೀತಿ ಕ್ವಾಲಿಫಿಕೇಷನ್ ಮುಗ್ದಿರುತ್ತಲ್ಲ ಆ ರೀತಿ ನಿಮಗೆ ಹುದ್ದೆಗಳನ್ನು ಕೊಡ್ತಾರೆ. ಅಪ್ರೆಂಟಿಶಿಪ್ ಹುದ್ದೆಗಳು ಇದ್ದಿರುತ್ತೆ ವೀಕ್ಷಕರೇ. 1 ವರ್ಷ ಆಗಲಿ, 6 ತಿಂಗಳಾಗಲಿ ಅಥವಾ 9 ತಿಂಗಳಾಗಲಿ ಈ ರೀತಿ ಅಪ್ರೆಂಟಿಶಿಪ್ ಹುದ್ದೆಗಳು ಇದ್ದಿರುತ್ತೆ. ಸೊ ಅವರಿಗೂ ವೇತನ ಕೂಡ ಇದ್ದಿರುತ್ತೆ. ಇದು ಭತ್ಯೆ ಅಂತೇಳಿ ಕೊಡ್ತಾರೆ ಅವರಿಗೆ, ಮಾಸಿಕ ಭತ್ಯೆ ಅಂತೇಳಿ ಕೊಡ್ತಾರೆ. ಸೊ ಅವರಿಗೆ ವೇತನ ಕೂಡ ಇದ್ದಿರುತ್ತೆ. ಇಲ್ಲಿ ನೋಡ್ಕೋಬೋದು ವೀಕ್ಷಕರೇ, ವೇತನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ತೋರಿಸ್ತೀನಿ ಜಸ್ಟ್ ಯಾವ್ಯಾವ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಕ್ವಾಲಿಫಿಕೇಷನ್ ಬೇಕಾಗಿರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ಕೊಳ್ಳಿ ಮತ್ತು ಅವರಿಗೆ ವೇತನ ಏನಿರುತ್ತೆ ನೋಡ್ಕೊಳ್ಳಿ. ಗ್ರ್ಯಾಜುಯೇಟ್ ಅಪ್ರೆಂಟಿಸ್ಶಿಪ್ ಆ ಹುದ್ದೆಗಳಿಗೆ ಅಂದರೆ qualification BA, BCom, BSc, BBA, BE, BTech ವಿದ್ಯಾರ್ಥಿಗಳಿಗೆ 9,000 ರೂಪಾಯಿ ಅಂತ ಅವರು ರುಪೀಸ್ ಅಂತ ಅವ್ರು ಕೊಡ್ತಿರ್ತಾರೆ ಮಂತಿಗೆ. ಸೊ 3 ಇಯರ್ಸ್ ಡಿಪ್ಲೊಮಾ ಮುಗಿಸೋರಿಗೆ 8,050 ರೂಪಾಯಿ ಅಂತೇಳಿ ಕೊಟ್ಟಿದ್ದಾರೆ ಅವರು. ಮತ್ತು ಟ್ರೇಡ್ ಅಪ್ರೆಂಟಿಸ್ಶಿಪ್ಪಲ್ಲಿ 10th class ಅಥವಾ 12th class pass ಆದವರಿಗೆ 7,000 ರೂಪಾಯಿ ಕೊಡ್ತಾರೆ. ಸೊ ಅಪ್ರೆಂಟಿಸ್ಶಿಪ್ ಹುದ್ದೆಗಳಂದರೆ ಭತ್ಯೆ ಅಷ್ಟೇ ಕೊಟ್ಟು ಕಳಿಸಲ್ಲ, ನಿಮಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಮುಖಾಂತರ ತಾವು ಎಲ್ಲಿ ಕೂಡ ಜಾಬ್ ಮಾಡ್ಬೋದು. ಮುಂದೆ ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ ಕೇಳಿರ್ತಾರೆ ಕೆಲವೊಂದು ಹುದ್ದೆಗಳಿಗೆ, ಆ ಎಕ್ಸ್ಪೀರಿಯನ್ಸ್ಗೆ ಆ ಸರ್ಟಿಫಿಕೇಟ್ ಹಚ್ಚೋದ್ರ ಮುಖಾಂತರ ತಾವು ಜಾಯ್ನಿಂಗ್ ಆಗ್ಬೋದು. ಇಲ್ಲಾಂದರೆ ಅಪ್ರೆಂಟಿಸ್ಶಿಪ್ ಹುದ್ದೆಯಲ್ಲಿ ಕೆಲವೊಂದಿಷ್ಟು ಜನರಿಗೆ ಅವರು ಡೈರೆಕ್ಟಾಗಿ ತಮ್ಮ ಕಂಪ್ನಿಯೊಳಗೆ ಸೆಲೆಕ್ಷನ್ ಮಾಡ್ಕೊಂಡು ಬಿಡ್ತಾರೆ. ಸೊ ಅಲ್ಲಿ ನಾವು ಪರ್ಮನೆಂಟ್ ಆದರೆ 30ರಿಂದ 50 ಅಥವಾ 60, 70 ಸಾವಿರ ಅಥವಾ BE BTech ಓದೋರಿಗೆ 1 ಲಕ್ಷದವರೆಗೆ ಸಂಬಳ ಇದ್ದಿರುತ್ತೆ. ಸೊ 10th 12th ಕ್ಲಾಸಿಂದ ಸೆಲೆಕ್ಟ್ ಆದವರು ಅಲ್ಲೇ ಜಾಯ್ನಿಂಗ್ ಆದರೆ ಅವರಿಗೂ ಕೂಡ 30ರಿಂದ 40 ಸಾವಿರವರೆಗೆ ಸಂಬಳ ಇದ್ದಿರುತ್ತೆ. ಮತ್ತು ಇವರು ಡಿಗ್ರಿ ಗ್ರಾಜುಯೇಟ್ ಏನಿದಾರಲ್ಲ, BA, BCom, BSc, BE, BTech ಇಂಥ ಒಂದು ಅಭ್ಯರ್ಥಿಗಳಿಗೆ 80,000 ಅಥವಾ 70,000ವರೆಗೆ ಸಂಬಳ ಇದ್ದಿರುತ್ತೆ. ಸೊ ITI trade 1 year ಡ್ಯೂರೇಷನಲ್ಲಿ ಮುಗಿಸಿದಂಥ ಅಭ್ಯರ್ಥಿಗಳಿಗೆ 7,700 ರೂಪಾಯಿ ಅವರು ಮಾಸಿಕ ಭತ್ಯೆ ಕೊಡ್ತಾ ಅಂತ ಹೇಳಿದ್ದಾರೆ. ಸೊ ಇವರಿಗೂ ಕೂಡ ಅಪ್ಲಿಕೇಶನ್ ಹಾಕದಂತ ಇವ್ರು ಜಾಯ್ನಿಂಗ್ ಆದರೆ ಅಪ್ರೆಂಟಿಸ್ಶಿಪ್ ಹುದ್ದೆ ಬಿಟ್ಟು ಡೈರೆಕ್ಟ್ ಕಂಪ್ನಿಯಲ್ಲಿ ಅವರು ಸೆಲೆಕ್ಷನ್ ಮಾಡ್ಕೊಂಡ್ರೆ ಇವರಿಗೂ ಕೂಡ ಒಂದು 40ರಿಂದ 50 ಸಾವಿರ ರೂಪಾಯಿ ಸಂಬಳ ಇದ್ದಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ITI trade 2 year duration ಮಾಡಿದವರಿಗೆ 8,050 ಅಂತ ಹೇಳಿದ್ದಾರೆ. ಸೊ ಅವರಿಗೂ ಕೂಡ ಮುಂದೆ ಹೋಗಿ ಡೈರೆಕ್ಟ್ ಸೆಲೆಕ್ಷನ್ ಆದರೆ ಅವರಿಗೂ ಕೂಡ 50,000ವರೆಗೆ ಸಂಬಳ ಇದ್ದಿರುತ್ತೆ ಅಂತೇಳಿ ಹೇಳಿರ್ತಾರೆ. ಸೊ ಸೆಲೆಕ್ಷನ್ ಯಾವ ರೀತಿ ಮಾಡ್ಕೋತಾರೆ ಅಂದರೆ, selection for engagement of apprenticeship would be based on the merit down list. ಅಂದರೆ ಮೆರಿಟ್ ಲಿಸ್ಟ್ ಮುಖಾಂತರ ತಾವು ಸೆಲೆಕ್ಷನ್ ಮಾಡ್ಕೋತಾರೆ. ಇಲ್ಲಿ ರಿಸರ್ವೇಷನ್ ಕೊಟ್ಟಿದ್ದಾರೆ ಕೂಡ ನೋಡ್ಬೋದು. Followed as per Government of India policy on SC, ST, OBC ಅಥವಾ PWD ಅಭ್ಯರ್ಥಿಗಳಿಗೆ, ಕೆಟಗರಿಗಳಿಗೆ, ಅಂಥ ಅಭ್ಯರ್ಥಿಗಳಿಗೆ ಸ್ವಲ್ಪ ಹೆಚ್ಚಿನ ಹುದ್ದೆಗಳನ್ನು ಕೊಟ್ಟಿರ್ತಾರೆ. ಸೊ ಅವರು ಕೂಡ ಹಾಕೋಬೋದು. ಜನರಲ್ ಕಂಡೀಷನ್ ಕೂಡ ಕೊಟ್ಟಿರ್ತಾರೆ ಅವರು, ಯಾವ್ಯಾವ ರೀತಿ ಕಂಡೀಷನ್ ಇರಬೇಕಂತೇಳಿ. ಇಲ್ಲಾಂದರೆ ನಾನು ಈ Notification link ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದರೆ ಇಲ್ಲಿ ಕೊನೆಯದಾಗಿ ಪೂರ Notification ಮುಗ್ತಾ ಇದೆ. ಸೊ ವಿಡಿಯೋನ ಪೋಸ್ ಮಾಡಿಕೊಂಡು Notification ಕೂಡ ನೋಡ್ಬೋದು. ಅಪ್ಲೈ ಮಾಡಲು ಕೊನೆಯ ದಿನಾಂಕ ಬಂದುಬಿಟ್ಟು 25/10/2024. ಸ್ಟಾರ್ಟ್ ಆಗಿದೆ ಇಂದಿನ ದಿನಾಂಕದಂದು 5/10/2024ರಂದೇ. ಡೇಟ್ ಆಫ್ ರಿಸಲ್ಟ್ ಕೂಡ ಸೆಲೆಕ್ಷನ್ ಮಾಡ್ತಾರೆ. ನೆಕ್ಸ್ಟ್ ಹಾಕಿದ ಅಪ್ಲಿಕೇಶನ್ ಹಾಕಿದ ಕೆಲವೇ ದಿನಗಳಂದರೆ ಒಂದು 20 ದಿನಗಳಾದ ನಂತರ ತಮಗೆ ರಿಸಲ್ಟ್ ಕೂಡ ಕೊಡ್ತಾರೆ. ಯಾರ್ಯಾರು ಸೆಲೆಕ್ಷನ್ ಆಗಿದ್ದೀರಲ್ಲ ಅಂಥವ್ರಿಗೆ ಜಾಯ್ನಿಂಗ್ ಕೂಡ ಮಾಡ್ಕೋತಾರೆ. ಸೊ ಎಲ್ಲೆಲ್ಲಿ ಹುದ್ದೆಗಳಿವೆ ಅಂತೇಳಿ ನೋಡ್ಕೊಳ್ಳಿ. ಇಲ್ಲಿ ಯಾವ ಡಿಸ್ಟಿಕಲ್ಲಿ ಅಂದರೆ ಯಾವ ಸ್ಟೇಟಲ್ಲಿ ಮತ್ತು ಅದರ ಕರೆಸ್ಪಾಂಡಿಂಗ್ ಸ್ಟೇಟ್ ಏನಿದೆಯಲ್ಲ ಆ ಸ್ಟೇಟ್ದಿಂದ ಕರೆಸ್ಪಾಂಡಿಂಗ್ ಡಿಸ್ಟಿಕಲ್ಲಿ ಯಾವ್ಯಾವ ಡಿಸ್ಟಿಕಲ್ಲಿ ಅಂತೇಳಿ. ಇಲ್ಲಿ ಡೆಲ್ಲಿ ಒಳಗಿದೆ ನ್ಯಾಷನಲ್ ಕ್ಯಾಪಿಟಲ್ ರೀಜನ್ ಅಂತೇಳಿ ಡೆಲ್ಲಿ, ನೋಯ್ಡಾ ಆಗಿರ್ಬೋದು, ಗೋರೆಗಾಂವ್ ಆಗಿರ್ಬೋದು, ಗಾಜಿಯಾಬಾದ್ ಆ್ಯಂಡ್ ಫರೀದಾಬಾದ್ ಅಂಥ ಒಂದು ಕ್ಷೇತ್ರಗಳಲ್ಲಿ ಹುದ್ದೆಗಳು ಕೂಡ ಕೊಟ್ಟಿದ್ದಾರೆ. ಅಹಮದಾಬಾದಲ್ಲಿ, ಗುಜರಾತಲ್ಲಿ ಅಹಮದಾಬಾದ್, ಗಾಂಧಿನಗರ, ಖೇಡಾ ಆ್ಯಂಡ್ ಮೆಹಸಾನ ಆ ಅಂಥ ಪ್ರದೇಶಗಳಲ್ಲಿ ಹುದ್ದೆಗಳಿವೆ. ಅಂದರೆ ಪ್ರದೇಶಗಳಂದ್ರೆ ಅವು ಕೂಡ ಜಿಲ್ಲೆಗಳಿವೆ ವೀಕ್ಷಕರೇ. ಸೊ ಈ ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಇದಕ್ಕೆ ಯಾರ್ಯಾರು ಅಪ್ಲೈ ಮಾಡಲು ಎಲಿಜಿಬಲ್ ಇದ್ದಿರತ್ತಲ್ಲ ಅಂಥ ಒಂದು ಅಭ್ಯರ್ಥಿಗಳ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ವಿಡಿಯೋ ಕೊನೆಯದಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು.